ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಎಷ್ಟೋ ಜನ ಮಂತ್ರಾಲಯಕ್ಕೆ ಹೋಗಿ ಬರ್ತಾರೆ, ಗುರುವಾರ ವ್ರತ ಕೂಡ ಮಾಡ್ತಾರೆ. ಆದರೂ ಅವರ ಮನಸ್ಸಿನಲ್ಲಿ ಏನೋ ಗೊಂದಲ, ರಾಯರು ನನ್ನ ಕೈ ಬಿಟ್ಬಿಟ್ರಾ ಅನ್ನೋ ಒಂದು ಭಯ ಕಾಡ್ತಾ ಇದೆಯಾ? ರಾಯರು ನಿಜಕ್ಕೂ ನನ್ನ ಕೈ ಬಿಡ್ತಾರಾ? ಖಂಡಿತ ಇಲ್ಲ. ನಾವು ಮಾಡ್ತಾ ಇರೋ ತಪ್ಪು ಒಂದೇ, ನಾವು ರಾಯರ ಹತ್ತಿರ ಹೋಗಿ ಅದು ಕೊಡು ಇದು ಕೊಡು ಅಂತ ಕೇಳ್ತೀವಿ. ಆದರೆ ರಾಯರು ನಮಗೆ ಕಲಿಸುತ್ತಿರೋದು ಒಂದೇ, ಬದುಕಿನ ಎರಡು ದೊಡ್ಡ ರಹಸ್ಯಗಳನ್ನು, ಒಂದು ಸಹನೆ ಮತ್ತು ಇನ್ನೊಂದು ಸುವಾಸನೆ. ಇನ್ನು ರಾಯರ ಒಂದು ಪವಾಡನ ಕೇಳೋಣ ಬನ್ನಿ. ಇನ್ನು ರಾಯರ ಸನ್ಯಾಸ ಸ್ವೀಕರಿಸಿದ ಸಮಯ, ಆಗ ಅವರ ಹೆಸರು ವೆಂಕಟನಾಥರು. ಬಡತನವಿತ್ತು, ಮುಖದಲ್ಲಿ ದಿವ್ಯ ತೇಜಸ್ಸಿತ್ತು. ಕುಂಭಕೋಣಂನಲ್ಲಿ ಒಂದು ಸಮಾರಂಭ ಕೂಡ ನಡೀತಾ ಇತ್ತು. ಅಲ್ಲಿಗೆ ಊಟಕ್ಕೆ ಅಂತ ಹೋಗ್ತಾರೆ. ಆಗ ಅಲ್ಲಿನ ಯಜಮಾನರಿಗೆ ಇವರ ಸಾಹಿತ್ಯದ ಅರಿವಿರಲಿಲ್ಲ. ಓಹೋ, ಇವರು ಸುಮ್ಮನೆ ಊಟಕ್ಕೆ ಬಂದಿರಬೇಕು ಅನ್ ಎಂದು ಭಾವಿಸಿ ಅವರಿಗೆ ಒಂದು ಕೆಲಸ ಕೂಡ ಹೇಳ್ತಾರೆ. ಏನದು ಕೆಲಸ? ಬಂದಿರೋ ಅತಿಥಿಗಳೆಲ್ಲ ಶ್ರೀಗಂಧ ಹಚ್ಚಲು ತೇಯಲು ಹೇಳ್ತಾರೆ. ಸ್ನೇಹಿತರೆ, ಒಮ್ಮೆ ಯೋಚಿಸಿ, ನೀವು ಮಹಾನ್ ಪಂಡಿತರಾಗಿದ್ದರೆ ಯಾರೋ ನಿಮ್ಮನ್ನು ಕರೆದು ಕೆಲಸದವನಾಗಿ ನಡೆಸಿಕೊಂಡ್ರೆ ನಿಮಗೆಷ್ಟು ಕೋಪ ಬರುತ್ತೆ? ನಾನು ಯಾರು ಗೊತ್ತಾ ಎಂಬ ಅಹಂಕಾರ ಬರುತ್ತೆ ಅಲ್ವಾ? ಒಬ್ಬ ಮನುಷ್ಯನಿಗೆ ಇರಬೇಕಾದ ಮೊದಲ ಗುಣ ಸಹನೆ. ಯಾವುದೇ ಕೆಲಸವಾದರೂ ಅದು ಭಗವಂತನ ಒಂದು ಸೇವೆ ಎಂದು ಭಾವಿಸಿ ಶ್ರೀಗಂಧ ಕೊರಡನ್ನು ಒಂದು ಕಲ್ಲಿನ ಮೇಲೆ ತೇಯಲು ಶುರು ಮಾಡಿದರು. ಆದರೆ ಅವರು ಸುಮ್ಮನೆ ತೇಯುತ್ತಾ ಇರಲಿಲ್ಲ, ಮನಸ್ಸಿನಲ್ಲಿ ವೇದ ಪಠಣೆಯನ್ನು ಮಾಡ್ತಾಯಿದ್ರು. ನೋಡಿ ಪವಾಡ ಹೇಗಾಗುತ್ತೆ ಅಂತ. ಆ ಶ್ರೀಗಂಧವನ್ನು ಅತಿಥಿಗಳ ಮೈಗೆ ಹಚ್ಚಿದಾಗ ತಂಪಾದ ಶ್ರೀಗಂಧ ಬೆಂಕಿಯ ಹಾಗೆ ಉರಿಯುತ್ತೆ. ಎಲ್ಲರೂ ಗಾಬರಿಯಿಂದ ಉರಿಯುತ್ತಿದೆಯಲ್ಲ, ಅಯ್ಯೋ ಅದೇನು ಬೆರೆಸಿದೆಯೋ ಅಂತ ವೆಂಕಟ ವೆಂಕಟನಾಥರ ಮೇಲೆ ರೇಗಾಡೋಕೆ ಶುರು ಮಾಡಿದರು. ಆಗ ವೆಂಕಟನಾಥರು ಶಾಂತವಾಗಿ ಹೇಳ್ತಾರೆ, ನಾನು ಅಗ್ನಿ ಸೂಕ್ತ ಪಠಿಸುತ್ತಾ ಗ್ರಂಥ ತೆಗೆದೆ. ಆ ಮಂತ್ರದ ಕಂಪನ ಆ ಗಂಧದ ಗುಣವನ್ನೇ ಬದಲಾಯಿಸಿತು. ತಕ್ಷಣ ಅವರು ವರುಣ ಸೂಕ್ತವನ್ನು ಪಠಿಸಿ ಮತ್ತು ಗಂಧವನ್ನು ತೆಗೆದು ಕೊಡ್ತಾರೆ. ಆಗ ಅದೇ ಗಂಧ ಎಲ್ಲರಿಗೂ ಮಳೆಗಾಲದ ತಂಪನ್ನು ಅನುಭವ ನೀಡುತ್ತದೆ. ಇಲ್ಲಿ ನಾನು ಕಲಿಯುಗದ ಕಲಿಯಬೇಕಾದ ಏನು? ಶ್ರೀಗಂಧ ತೇಯ್ದಾಗ ಸುವಾಸನೆ ಕೊಡುತ್ತೆ. ಹಾಗೆ ಮನುಷ್ಯನಿಗೆ ಕಷ್ಟ ಬಂದಾಗ, ಅವಮಾನ ಆದಾಗ ಯಾರು ಸಹನೆಯಿಂದ ಇರ್ತಾರೋ ಅವರ ಬದುಕು ಆಗ ಮಾತ್ರ ಸುಂದರಗೊಳ್ಳುತ್ತದೆ. ರಾಯರಿಗೆ ಪರಿಮಳ ಆಚಾರ್ಯ ಎಂಬ ಹೆಸರು ಸುಮ್ಮನೆ ಬಂದಿಲ್ಲ. ನ್ಯಾಯಸುಧ ಎಂಬ ಗ್ರಂಥಕ್ಕೆ ಪರಿಮಳ ಎಂಬ ವ್ಯಾಖ್ಯಾನ ಬರೆದರು. ಅದರಾಚೆಗೆ ಒಂದು ಅರ್ಥವಿದೆ. ಅದು ಹೂ ಅರಳಿದಾಗ ನನ್ನ ಹತ್ತಿರ ಬನ್ನಿ ಎಂದು ಯಾರನ್ನೂ ಕರೆಯೋದಿಲ್ಲ. ಆದರೆ ಅದರ ಸುವಾಸನೆ ಗಾಳಿಯಲ್ಲಿ ತೇಲಿ ಬಂದು ನಮ್ಮನ್ನು ಸೆಳೆಯುತ್ತೆ. ಹಾಗೆ ಅಲ್ವೇ? ರಾಯರು ಕೂಡ ಹಾಗೆ. ಅವರು ಮಂತ್ರಾಲಯದ ಬೃಂದಾವನದಲ್ಲಿ ಮೌನವಾಗಿದ್ದಾರೆ. ಅವರ ತಂಪಿನ ಶಕ್ತಿಯ ಪರಿಮಳ ಪ್ರಪಂಚದಾದ್ಯಂತ ಕೋಟ್ಯಾಂತರ ಭಕ್ತರನ್ನು ಅಯಸ್ಕಾಂತದ ಥರ ಸೆಳೆಯುತ್ತದೆ.
ನಿಮ್ಮ ಜೀವನವೂ ಸಹ ಶ್ರೀಗಂಧದ ಕೊರಡು ಇದ್ದ ಹಾಗೆ. ಸಮಸ್ಯೆಗಳು ಹತ್ತಿರ ಬಂದಾಗ ನಾವು ಕುಗ್ಗಬಾರದು. ಶ್ರೀಗಂಧವನ್ನು ಎಷ್ಟೇ ತೇಯ್ದರೂ ಅದು ಸುಗಂಧವನ್ನು ನೀಡುತ್ತೆ. ಹಾಗೆ ರಾಯರ ಭಕ್ತರಾದ ನಮಗೆ ಎಷ್ಟೇ ಕಷ್ಟ ಬರಲಿ, ನಮ್ಮ ಬಾಯಿಂದ ಒಂದು ಕೆಟ್ಟ ಮಾತು ಬರಬಾರದು. ನಮ್ಮ ವ್ಯಕ್ತಿತ್ವದ ಸುವಾಸನೆ ಕಮ್ಮಿಯಾಗಬಾರದು. ಇದೇ ರಾಯರು ನಮಗೆ ಕಲಿಸಿದ ನಿಜವಾದ ಪಾಠ. ಸರಿ, ರಾಯರ ಮಹಿಮೆ ಗೊತ್ತಾಯಿತು. ಆದರೆ ಈಗಿರೋ ನಮ್ಮ ಕಷ್ಟಕ್ಕೆ ಪರಿಹಾರವೇನು? ನಮಗೆ ಮಂತ್ರಾಲಯಕ್ಕೆ ಹೋಗೋಕೆ ಆಗ್ತಾ ಇಲ್ಲ ಅಥವಾ ನಮಗೆ ಹಣದ ಸಮಸ್ಯೆ ಇದೆ. ರಾಯರ ನಮ್ಮ ಕೂಗನ್ನು ಕೇಳಿಸಿಕೊಳ್ಳಲ್ವಾ? ಖಂಡಿತ ಕೇಳ್ತಾರೆ. ಆದರೆ ರಾಯರೇ ಅದ್ಭುತವಾದ ಮಾರ್ಗವನ್ನು ತೋರಿಸಿದ್ದಾರೆ. ಅದೇ ಮನಸ್ಸಿನ ಪ್ರದಕ್ಷಿಣೆ. ಮಂತ್ರಾಲಯಕ್ಕೆ ಹೋಗದೆ ರಾಯರ ಆಶೀರ್ವಾದ ಪಡೆಯುವುದು ಹೇಗೆ? ಗಮನವಿಟ್ಟು ಕೇಳಿ. ಬೆಳಗ್ಗೆ ಪೂಜೆ ಮಾಡುವ ಸಮಯದಲ್ಲಿ ಕಣ್ಣು ಮುಚ್ಚಿ ನಿಮಗೆ ಮನಸ್ಸಿನಲ್ಲಿ ಮಂತ್ರಾಲಯದಲ್ಲಿ ನಿಂತಿದ್ದೀರಿ ಎಂದು ಊಹಿಸಿಕೊಳ್ಳಿ. ಬೃಂದಾವನಕ್ಕೆ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರತಿ ಪ್ರದಕ್ಷಿಣೆಗೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ. ಶಾಸ್ತ್ರ ಹೇಳುತ್ತೆ, ದೇಹದಿಂದ ಮಾಡುವ ಪೂಜೆಗಿಂತ ಮನಸ್ಸಿನಿಂದ ಮಾಡುವ ಪೂಜೆ ನೂರು ಪಟ್ಟು ಹೆಚ್ಚು ಶಕ್ತಿ ಇದೆ ಎಂದು. ಯಾರು ಇದು ನಂಬಿಕೆಯಿಂದ ಮಾಡ್ತಾರೋ ಅವರಿಗೆ ರಾಯರು ಅದೃಶ್ಯ ರೂಪದಲ್ಲಿ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಭಾರವನ್ನು ಅವರು ಇಳಿಸ್ತಾರೆ. ಇಷ್ಟೊತ್ತು ರಾಯರ ಪವಾಡಗಳ ಬಗ್ಗೆ ಮಾತಾಡಿದ್ವಿ. ನಿಜವಾದ ಪವಾಡ ಎಲ್ಲಿ ನಡಿಬೇಕೋ ಅಲ್ಲಿ ಹೇಗೆ ಅಂತ ಗೊತ್ತಾ? ಅದಕ್ಕೆ ನಾವು ರಾಯರ ವ್ಯಕ್ತಿತ್ವದಿಂದ ಮೂರು ಮುಖ್ಯ ಗುಣಗಳನ್ನು ಕಲಿಯಬೇಕು. ಮೊದಲನೆಯದು ಮೌನ ಮತ್ತು ಮಂದಹಾಸ. ರಾಯರು ಯುಗ ಯುಗಗಳಿಂದಲೂ ಮೌನವಾಗಿದ್ದಾರೆ. ಆದರೆ ನಮ್ಮ ಜೀವನದಲ್ಲಿ ಅಥವಾ ಸಮಸ್ಯೆ ಬರೋದು ನಮ್ಮ ಮಾತುಗಳಿಂದ. ಅನಗತ್ಯ ಮಾತು ಹೇಳೋದು, ದೂರು ಹೇಳೋದು, ಇದನ್ನು ನಿಲ್ಲಿಸಿ. ಕಷ್ಟ ಬಂದಾಗ ಚೀರಾಡೋದು, ಇದನ್ನು ನಿಲ್ಲಿಸಿ. ರಾಯರಂತೆ ಒಂದು ಕ್ಷಣ ಮೌನವಾಗಿರಿ. ನಿಮ್ಮ ಮೌನದಲ್ಲಿ ರಾಯರ ಧ್ವನಿ ಕೇಳಿಸುತ್ತೆ. ನಿಮ್ಮ ಗದ್ದಲದಲ್ಲಿ ಅದು ಕೇಳಿಸೋಲ್ಲ. ಮುಂದಿನ ಬಾರಿ ಕೋಪ ಬಂದಾಗ ರಾಯರ ನಗುವನ್ನು ನೆನೆಸಿಕೊಳ್ಳಿ. ಆ ನಗು ನಿಮ್ಮ ಕೋಪವನ್ನು ಕೂಡ ಕರಗಿಸಲಿ. ಎರಡನೆಯದು ಸಮದೃಷ್ಟಿ. ರಾಯರ ಮಠಕ್ಕೆ ಬಡವ ಬರಲಿ, ಶ್ರೀಮಂತ ಬರಲಿ, ರಾಜ ಬರಲಿ, ಸೇವಕ ಬರಲಿ, ಎಲ್ಲರಿಗೂ ಸಿಗೋದು ಒಂದೇ ಪ್ರಸಾದ, ಒಂದೇ ನೆಲ. ರಾಯರು ಯಾರನ್ನು ಇವರು ನನ್ನವನು, ಅವನು ಪರಕೀಯ ಎಂದು ನೋಡಲಿಲ್ಲ. ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ದೊಡ್ಡ ಗುಣ. ಎಲ್ಲರನ್ನ ಪ್ರೀತಿಯಿಂದ ನೋಡೋಣ, ಪ್ರಾಣಿ ಪಕ್ಷಿಗಳಿಗೆ ಊಟ ನೀಡೋಣ. ರಾಯರು ಇರೋದು ಬರೀ ಬೃಂದಾವನದಲ್ಲಿ ಅಲ್ಲ, ರಾಯರು ಎಲ್ಲ ಕಡೆ ಇದ್ದಾರೆ. ಮೂರನೆಯದು ಅತಿ ಮುಖ್ಯವಾದದ್ದು ಕೃತಜ್ಞತೆ. ನಾವು ರಾಯರ ಹತ್ತಿರ ಹೋಗೋದು ಬರೀ ಕಂಪ್ಲೇಂಟ್ಸ್ ತಗೊಂಡು, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಬೇಕು, ಇದು ಬೇಕು ಎಂದು. ಆದರೆ ರಾಯರ ಮುಂದೆ ನಿಂತು, ಗುರುಗಳೇ, ನಮಗೆ ಊಟ ಕೊಟ್ಟಿದ್ದೀಯಾ, ಇರಲು ಸೂರು ಕೊಟ್ಟಿದ್ದೀಯಾ, thank you ಅಂತ ಹೇಳಿದ್ದೀವಾ? ಇಲ್ಲ ಅಲ್ಲವಾ? ನಾವು ಯಾವುದಕ್ಕೆ ಕೃತಜ್ಞತೆ ಸಲ್ಲಿಸ್ತೀವೋ ಅದು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದು ರಾಯರ ಸಿದ್ಧಾಂತ. ಸ್ನೇಹಿತರೆ, ರಾಯರ ಭಕ್ತರಾದ ನಾವು ನದಿಯ ದಡದಲ್ಲಿರುವ ಬಿದಿರಿನಂತೆ ಇರಬೇಕು. ಪ್ರವಾಹ ಬಂದಾಗ ಬಿದಿರು ಬಾಗುತ್ತೆ, ಮುರಿಯಲ್ಲ. ಪ್ರವಾಹ ಹೋದ ಮೇಲೆ ಮತ್ತೆ ಬಿದಿರು ಎದ್ದು ನಿಲ್ಲುತ್ತೆ. ಹಾಗೆಯೇ ನಾವು ಅಹಂಕಾರ ಬಿಡಬೇಕು. ವಿನಯ ಇದ್ದರೆ ಜೀವನವನ್ನು ಗೆಲ್ತೀವಿ. ಆ ರಾಯರ ವಿನಯ ನಮ್ಮದಾಗಲಿ. ಕೊನೆಯದಾಗಿ ನಂಬಿಕೆ. ನಂಬಿಕೆ ಅಂದರೆ ಏನು ಗೊತ್ತಾ? ಕಣ್ಣಿಗೆ ಕಾಣದೇ ಇರೋದನ್ನು ನೋಡೋದೇ ನಂಬಿಕೆ. ಕಣ್ಣಿಗೆ ಕಾಣದೇ ಇರೋ ರಾಯರನ್ನು ನಂಬ್ತೀರೋ ಆಗ ರಾಯರು ಜಗತ್ತಿಗೆ ಅಸಾಧ್ಯವಾದದನ್ನು ನಿಮಗೆ ಸಾಧ್ಯವಾಗಿ ಮಾಡಿ ತೋರಿಸುತ್ತಾರೆ. ನಿಮಗೆ ನಂಬಿಕೆ ಬಂದು ದೀಪದಂತೆ ಇರಲಿ. ಗಾಳಿ ಬಂದಾಗ ಅದು ಹಾರಿ ಹೋಗಬಾರದು. ಗಾಳಿ ಬಂದಾಗಲೇ ಕೈಯ ಅಡ್ಡ ಇಟ್ಟು ಅದನ್ನು ಕಾಪಾಡಿಕೊಳ್ಳಬೇಕು. ಕಷ್ಟಗಳು ಅನ್ನೋದು ಆ ಗಾಳಿ ಇದ್ದ ಹಾಗೆ, ಆ ಭಕ್ತಿ ಅನ್ನೋದು ದೀಪ ಇದ್ದ ಹಾಗೆ. ರಾಯರ ಅನ್ನೋ ಕವಚ ನಿಮ್ಮ ಜೊತೆ ಇರುವಾಗ ಯಾವ ಗಾಳಿಯೂ ನಮ್ಮ ದೀಪವನ್ನು ಆರಿಸೋಕೆ ಆಗೋಲ್ಲ. ನಮ್ಮ ಅಹಂಕಾರವನ್ನು, ನಮ್ಮ ಚಿಂತೆಯನ್ನು, ನಮ್ಮ ಭಯವನ್ನು ಓಡಿಸೋಣ. ನಮ್ಮ ಮನಸ್ಸನ್ನು ಹಗುರ ಮಾಡೋಣ. ರಾಯರು ಕಾಯ್ತಾ ಇರೋದು ನಿಮ್ಮ ಹಣಕ್ಕೆ ಹಣಕ್ಕಲ್ಲ, ನಿಮ್ಮ ಬಂಗಾರಕ್ಕೂ ಅಲ್ಲ. ಅವರಿಗೆ ಬೇಕಿರೋದು ಒಂದು ಪುಟ್ಟ ತುಳಸಿ ದಳ ಮತ್ತು ನಿಮ್ಮ ನಂಬಿಕೆ. ನೀನೇ ಗತಿ ಅಂತ ನಂಬಿದವರನ್ನು ರಾಯರು ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ನಿಮಗೆ ಏನೇ ಕಷ್ಟವಿರಲಿ, ರಾಯರ ಆಶೀರ್ವಾದ ನಮ್ಮನ್ನು ಕಾಪಾಡೇ ಕಾಪಾಡುತ್ತೆ. ನೀವು ಈ ಶ್ರೀ guru raghavendra ಸ್ವಾಮಿಗಳ ಭಕ್ತರಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ ಮತ್ತು ಈ ಮಂತ್ರವನ್ನು ಪಠಿಸಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ತಪ್ಪದೇ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.